ಇದು ನ್ಯಾಚುರಲ್ ಸ್ಟವ್ ಇದು.
ನ್ಯಾಚುರಲ್ ಸ್ಟವ್ ಓಕೆ, ಅದು ಹೊಗೆ ಬರಲ್ವಾ?
ಹಾ ಸರ್ ನೋಡಿ, ಸೌದೆ ಒಳಗಡೆ ಹೊಗೆ ಬರಬಾರ್ದು, ಮಸಿ ಆಗ್ಬಾರ್ದು ಅಂದ್ರೆ ಅದು ಆ ಬ್ರಹ್ಮ ಇದನ್ನಲ್ಲ, ಅವನ ಕೈಲಿ ಸಾಧ್ಯ ಇಲ್ಲ.
ಅದು ಹಾಕ್ಸ್.
ಇದು ನೈಂಟಿ ಪರ್ಸೆಂಟ್ ಹೊಗೆ ಬರಲ್ಲ. ಹೊಗೆ ಬರಲ್ಲ ಅಂತ ಹೇಳ್ತೀವಿ, ಬರೋದೇ ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ಬಿಟ್ರೆ ನೆಕ್ಸ್ಟ್ ಮಾಡಲ್ ಇದು.
ಹಾಂ,
ಸುಮಾರು ಹತ್ತರಿಂದ ಹದಿನೈದು ತರ ಸೌದೆ ಒಲೆಗಳಿದೆ.
ಓಕೆ.
ಈಗ ನಿಮ್ಗೆ ಬಾಯ್ಲರ್ ಬಗ್ಗೆ ಮಾಹಿತಿ ಬೇಕು, ಬನ್ನಿ
ಅದೆಲ್ಲ ಏನು ರೇಟ್ ಸರ್ ಅದು?
ಸರ್. ಅದೆಲ್ಲ ನಿಮ್ಗೆ ಮೂವತ್ತು ಸಾವಿರ, ಮೂವತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತೆಂಟು ಸಾವಿರ ಈ ತರ ಇರುತ್ತೆ. ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಓಕೆ ಹಾಂ,
ಓಕೆನಾ? ಇದೆಲ್ಲ ಬಾಯ್ಲರ್ಸು.
ಈಗ ನೀರು ಬಿಸಿನೀರು ಮೇಲ್ಗಡೆಯಿಂದ ಬರುತ್ತೆ, ತಣ್ಣೀರು ಕೆಳಗಡೆಯಿಂದ ಹೋಗುತ್ತೆ ಅಂತ ಹೇಳಿದ್ರಿ.
ಹ್ಮ್ ಪ್ರತಿಯೊಂದಕ್ಕೂ ಎರಡು ಓಪನ್ ಇರುತ್ತೆ ನೋಡಿ. ಇಲ್ಲೊಂದು ಓಪನ್ ಇದೆ, ಇಲ್ಲೊಂದು ಓಪನ್ ಇದೆ, ಕೆಳಗಡೆ ಎರಡು ಓಪನ್ ಇರುತ್ತೆ.
ಹೌದು, ಓಕೆ. ಹಾಂ, ಈಗ ಕೆಳಗಡೆ ಫ್ಲೋರಲ್ಲಿ ಬಾಯ್ಲರ್ ಮಡಿಕೊಂಡಿದ್ದೀವಿ, ನೀರು ಕಾಯ್ತಾ ಇದೆ. ಮ್ಯಾಗಲೆ ಫ್ಲೋರಲ್ಲಿ ನೀರು ಹೋಗ್ಬೇಕು
ನಿಮ್ ಪ್ರಶ್ನೆ ಏನು? ತಳಭಾಗದಲ್ಲಿ ನೆಲದಲ್ಲಿ ನಾವು ಬಾ ಬಾಯ್ಲರ್ ಇಟ್ಟಿದೀವಿ, ಎರಡನೇ ಮಡಿ ಮೂರನೇ ಮಡಿಗೆ ಬಿಸಿನೀರು ಹೋಗುತ್ತಾ?
ಅಂತ. ಹಾಂ, ಕರೆಕ್ಟ್, ಹೌದು, ಹಾಂ,
ಇದು ನಿಮ್ ಪ್ರಶ್ನೆ. ನೀವು ಎಲ್ಲರೂ ಸಾಮಾನ್ಯವಾಗಿ ಬರ್ತಕ್ಕಂಥ ಎಲ್ಲಾ ಕಸ್ಟಮರ್ ಕೇಳ್ತಕ್ಕಂಥದ್ದು ಬಹಳ ಪ್ರಮುಖವಾದ ಪ್ರಶ್ನೆ ಇದು.
ನಾವೆಲ್ಲ ಕೆಳಗೆ ಇಟ್ಕೊಂಡ್ಬಿಟ್ಟಿದೀವಿ ಕೆಳಗೆ.
ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಅರ್ಥ ಮಾಡ್ಕೊಳ್ರಿ. ನೀವು ಬಾಯ್ಲರ್ನ ನೀವು ಎಲ್ಲಿ ಇಡ್ತೀರಿ ಅದು ಕೌಂಟ್ ಬರಲ್ಲ, ಅದು ಲೆಕ್ಕ ಇಲ್ಲ. ನಿಮ್ಗೆ ಒಂದನೇ ಮಾಡಿ, ಎರಡನೇ ಮಾಡಿ, ಮೂರನೇ ಮಾಡಿವರೆಗೂ ಬಿಸಿನೀರು ಬರುತ್ತೆ, ಅದು ಡೌಟೇ ಬೇಡ.
ಖಂಡಿತ. ಇದು ಇದು
ಬ- ಇದ್ರ ಮೇಲೆ ಬರುತ್ತಾ?
ನಿಮ್ಗೆ ಎಲ್ಲಿವರೆಗೂ ಬರುತ್ತೆ? ಮೇಲೆ ಓವರ್ ಹೆಡ್ ಟ್ಯಾಂಕ್ ಇರುತ್ತೆ ನೋಡ್ರಿ, ಅಲ್ಲಿವರೆಗೂ ಬರುತ್ತೆ.
ಹಾಂ ಹಾಂ.
ಎಪ್ಪತ್ತೈದು ಲೀಟರ್ ಇದೆ, ಎಂಬತ್ತು ಲೀಟರ್ ಇದೆ.
ನಮ್ಗೆ ನಲ್ವತ್ತು ಲೀಟರ್ ಕೊಡಿ ಬಾ.
ನಿಮ್ಗೆ ಇವೆಲ್ಲ ನಲ್ವತ್ತು ಲೀಟರ್ ಸರ್, ಇವೆಲ್ಲ ನಲ್ವತ್ತು ಆಯ್ತಾ?
ನಮಗೆ ಅದರಲ್ಲಿ
ಇದರಲ್ಲಿ ನಲ್ವತ್ತು ಲೀಟ್ರು. ಇದು ಬಿಟ್ಟು ಅದು ಬಿಟ್ಟರೆ ಇದು ಎಪ್ಪತ್ತೈದು ಲೀಟ್ರು ಸರ್. ಇದು ಗೋಲ್ಡು, ಇದು ಬ್ಲ್ಯಾಕ್ ಕಲರು, ಓಕೆನಾ?
ನಮ್ಗೆ ಅದರಲ್ಲಿ ನಲ್ವತ್ತು ಲೀಟರ್ ತೋರಿಸಿ.
ಆ ಥರದಲ್ಲಿ ನಲ್ವತ್ತು ಲೀಟರ್ ಬೇಕಾ? ಖಂಡಿತ ಕೊಡೋಣ ಬನ್ನಿ ಸರ್. ಇದು ನಲ್ವತ್ತು ಲೀಟರ್ ಇದು ನಾವು ಪ್ಯಾಕ್ ಮಾಡಿದ್ದೀವಿ. ಪ್ಯಾಕಿಂಗ್ ಮಾಡಿರೋದ್ರಿಂದ ನಿಮ್ಗೆ ಕಾಣ್ತಾ ಇಲ್ಲ. ಇದು ಬ್ಲೂ ಕಲರ್ ಇರುತ್ತೆ.
ಬ್ಲೂನಾ?
ಹಾಂ, ಬ್ಲೂ ಕಲರ್ ಇರುತ್ತೆ.